ಚಿತ್ರದುರ್ಗ ಜಿಲ್ಲೆಯಲ್ಲಿ ವೈದ್ಯರುಗಳ ಕೊರತೆ ಇದೆ. ಸರ್ಕಾರಿ ಆಸ್ಪತ್ರೆ ಹಾಗೂ ಜಿಲ್ಲಾದ್ಯಂತ ವೈದ್ಯರುಗಳ ಕೊರತೆ ಇದೆ. ಅರ್ಜಿ ಕರೆದರೆ ಯಾರೂ ಬರುವುದಿಲ್ಲ ಎಂದು ಜಿಲ್ಲಾ ಆರೋಗ್ಯಾಧಿಕಾರಿ ಡಾಕ್ಟರ್ ರೇಣುಪ್ರಸಾದ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಚಿತ್ರದುರ್ಗದಲ್ಲಿ ಇಂದು ಆರೋಗ್ಯ ಇಲಾಖೆಯಡಿ ಐಇಸಿ ಚಟುವಟಿಕೆ ಕುರಿತು ಕಾರ್ಯಾಗಾರದಲ್ಲಿ ಮಾತನಾಡಿ, ಇರುವಂತ ವೈದ್ಯರುಗಳಿಗೆ ಹೆಚ್ಚಿನ ಜವಾಬ್ದಾರಿ ನೀಡಿ ಕೆಲಸ ಮಾಡಿಸುತ್ತಿದ್ದೇವೆ. ಆದರೂ ಕೆಲ ಸಮಯ ಸಮಸ್ಯೆಯಾದಾಗ ಮಾಧ್ಯಮಗಳು ಸಕಾರಾತ್ಮಕವಾಗಿ ಸುದ್ದಿ ಪ್ರಸಾರ ಮಾಡಬೇಕು ಎಂದು ಮನವಿ ಮಾಡಿದ್ದಾರೆ.
ಜನ ಅಷ್ಟೇ ಮೂಮೆಂಟ್ ಆದರೂ ತಗೊಂಡಿದ್ದೀವಿ. ವಾಸ್ತವ ಈ ಥರ ಇದೆ. ಸೊ ಆದಷ್ಟು ನಾವು ಪ್ರಯತ್ನ ಪಟ್ಟು ನಾವು ಕರ್ತವ್ಯ ನಿರ್ವಹಿಸೋದಕ್ಕೆ ಅವರಿಂದನೇ ನಾವು ಅವ್ರಿಗೆ ಮನವೊಲಿಸಿ ಅವ್ರಿಗೆಲ್ಲ ಮಾಡಿಸೋದನ್ನು ಮಾಡ್ತಾ ಇದ್ದೀವಿ. ಆದಾಗ್ಯೂ ಕೆಲವು ಟೈಮ್ ನಮ್ಮ ಕಡೆಯಿಂದ ಸ್ವಲ್ಪ ಈ ಪರಿಸ್ಥಿತಿ ಇದ್ದಾಗ ಸ್ವಲ್ಪ ಸಮಸ್ಯೆ ಆಗ್ತಾ ಇರ್ಬೋದು. ಸೊ ಅದನ್ನು ತಾವು ಸ್ವಲ್ಪ ಪಾಸಿಟಿವ್ ಆಗಿ ನಮ್ಮ ಬಗ್ಗೆ ಒಂದು ಸ್ವಲ್ಪ ಇದು ಮಾಡಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ಇನ್ನು ನಿಮ್ಮ ಹೆಚ್ಚಿನ ಏನಾದರೂ ನಮಗೆ ಮಾಹಿತಿಗಳನ್ನ ನಮಗೆ ತಿಳಿಸಿದರೆ ಅದನ್ನು ನಾವು ತುಂಬ ಪಾಸಿಟಿವ್ ಆಗಿ ತಗೊಂಡು ಅದನ್ನು ನಾವು ಕಾರ್ಯರೂಪಕ್ಕೆ ಇಳಿತೀವಿ. ಇವತ್ತಿನ ದಿವಸ ವಿಶೇಷವಾಗಿ ನಾವು NCD ಕಾರ್ಯಕ್ರಮದಡಿನಲ್ಲಿ BP ಮತ್ತು ಶುಗರ್ ಚೆಕಪ್ ಮಾಡೋದು ಇವನ್ನೆಲ್ಲ ಕಾರ್ಯಕ್ರಮ ಅಂದ್ಕೊಂಡಿದ್ವಿ. ಬಟ್ ನಾವು ಅಂದ್ಕೊಂಡಿರೋ ಅಷ್ಟು ನಮ್ಮ ಪತ್ರಿಕಾ ಮಿತ್ರರು ಬರಲಿಲ್ಲ, ಬರಬೇಕಾಗಿತ್ತು. ವ್ಯಾಪಕವಾಗಿ ಪ್ರಚಾರನೂ ಆಗಿತ್ತು. ತುಕಾರಾಮ್ ಸಾಹೇಬರು ನಾವು ಯಾವುದೇ ಇನ್ಫಾರ್ಮೇಷನ್ ಕೊಟ್ಟರು ತುಂಬ ವ್ಯಾಪಕವಾಗಿ ಪ್ರಚಾರ ಆಗಿರುತ್ತೆ ಅವ್ರ ಕಡೆಯಿಂದ. ಬಟ್ ಆದರೂ ನಾವು ಅಂದ್ಕೊಂಡಿರೋ ಅಷ್ಟು ಮಟ್ಟಿಗೆ ಸ್ವಲ್ಪ ಕಡಿಮೆ ಆಯಿತು ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಗಮನಿಸಿದೆ. ಮುಂದಿನ ದಿನಗಳಲ್ಲೂ ಈ ಥರ ನಾವು ಏನಾದರೂ ನಿಮಗೆ ನಮ್ಮ ಆರೋಗ್ಯ ಇಲಾಖೆಯಿಂದ ಏನಾದರೂ ಸೌಲಭ್ಯಗಳು ಬೇಕು ಅಂದಾಗ ನಮ್ಮ ಇಲಾಖೆಗೆ ಅಥವಾ ನಮ್ಮ ಯಾರೇ ನಮ್ಮ ಐದಾರು ಜನ ಅನುಷ್ಠಾನಾಧಿಕಾರಿಗಳಿದ್ವಿ, ಯಾರಿಗೆ ತಾವು ತಿಳಿಸಿದ್ರು ಸಹಿತ ನಾವು ಅದನ್ನು ತುಂಬ ಪಾಸಿಟಿವ್ ಆಗಿ ತಗೊಂಡು ಅದಕ್ಕೆ ನಾವು ಸ್ಪಂದಿಸ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ಹೇಳ್ತಾ.